ನೆಕ್ಸ್ಟ್ ಸೀಸನ್ಗೆ ನಮ್ಮ ಮತ್ತೆ ಸೀಸನ್ ಬರುತ್ತೆ, ಮುಂದಿನ ಸೀಸನ್ಗೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬಂದರೆ ಚೆನ್ನಾಗಿರುತ್ತೆ ಅಂತ? ಆ್ಯಕ್ಟರ್ಸ್, ಕಾಮನ್ ಪೀಪಲ್ ಈ ಥರ.
I have no idea actually.
ನಿಮ್ಮ ಫೇವ್ರೆಟ್ ಹೀರೋ?
ನಾನು ಬಂದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಯಾರು?
ನಾನು.
Okay,
Common people, yeah.
Okay, ನಿಮ್ಮ ಫೇವ್ರೆಟ್ ಸೀರಿಯಲ್ ಆ್ಯಕ್ಟರ್ಸ್ ಅಥವಾ ಇವಾಗ?
I have no idea. I don't watch serials much.
Okay, ನೀವು ಬಂದರೆ ಚೆನ್ನಾಗಿರುತ್ತೆ. ಓಕೆ, ನಿಮಗೆ?
ಮೂವೀಸ್, ಸೀರಿಯಲ್ಸ್ ಬಗ್ಗೆ ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಬಂದರೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಓಕೆ, ನನ್ನ ಪ್ರಕಾರ ಹೇಳೋದಾದರೆ, ಸೊ ಎಲ್ಲ ಫಿಲಿಮ್ ಸ್ಟಾರ್ಸು, ಹೀರೋ ಹೀರೋಯಿನ್ಗಳು ಯಾರಿದ್ದಾರೆ, ಯಾವಾಗಲೂ ಅವರು ಬ್ಯುಸಿಯಾಗಿರ್ತಾರೆ. ಬಟ್ ನಾವು ತೆರೆ ಮೇಲೆ ಮಾತ್ರ ನೋಡಿರ್ತೀವಿ. ಅಟ್ಲೀಸ್ಟ್ ಅವರ ಬಗ್ಗೆ ನಾವು ತಿಳ್ಕೊಳ್ಬೇಕಂದ್ರೆ ಅವರೆಲ್ಲ ಬಿಗ್ಬಾಸ್ ಬಂದರೆ ಒಂದು ಒಳ್ಳೆಯದು. ಅದಾದಮೇಲೆ ಇನ್ನೊಂದು, so common peoples, full common peoples ಇರಬೇಕು. ಯಾವಾಗಲೂ ಸೀರಿಯಲ್ಲು ಆ ಥರವ್ರು ಅವಕಾಶ ಕೊಡ್ತಾರೆ. ಸೊ ಆದಷ್ಟು ಕಾಮನ್ ಪೀಪಲ್ಸ್ಗೆ ಕೊಟ್ಟರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ.
ಕಾಮನ್ ಪೀಪಲ್ ಬಗ್ಗೆ ಯಾರಿಗೂ ಅಷ್ಟಾಗಿ ಇಂಟ್ರೆಸ್ಟ್ ಇರಲ್ಲ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಫೀಲ್ಡ್ನಲ್ಲಿ ಫೇಮಸ್ ಇರೋರೇ ಇರಬೇಕು. ಬಟ್ ಬರೀ ಮೂವೀಸ್ನಲ್ಲಿ ಅಥವಾ ಇದರಲ್ಲಿ ಇರೋರಿಗಿಂತ ತೆರೆ ಮರೆ ಹಿಂದ್ಗಡೆ ವರ್ಕ್ ಮಾಡೋರು ಬೇಕಾದಷ್ಟು ಜನ ಕಲೆಗೆ, ಸಂಸ್ಕೃತಿಗೆ, ಕಲ್ಚರ್ಗೆ ಮತ್ತು ನಮ್ಮ ಇದಕ್ಕೆ, ನಮ್ಮ ದೇಶಕ್ಕೋಸ್ಕರ ಹೋರಾಡ್ತಾ ಇರೋರು, ಅದಕ್ಕೋಸ್ಕರ ಸೇವೆ ಮಾಡ್ತಾ ಇರೋರು, ಸಮಾಜ ಸೇವಕರು, ಅವ್ರನ್ನೆಲ್ಲ ನಾವು ನೋಡೇ ಇರಲ್ಲ. ಎಷ್ಟೋ ಥರದಲ್ಲಿ ಅವರು ಸೇವೆ ಮಾಡ್ತಾ ಇರ್ತಾರೆ. ಅವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ಟಂಗಾಗತ್ತೆ ಬಿಗ್ ಬಾಸಿಗೆ ಬಂದರೆ.
ಅಷ್ಟು ಐಡಿಯಾಸ್ ಇಲ್ಲ ನನಗೆ ಯಾರು.
ಕಾಮನ್ ಪೀಪಲ್ ಬರಬೇಕು ಅಂತ, ಆರ್ಟಿಸ್ಟ್ಗಳು ಜಾಸ್ತಿ ಬರಬೇಕು?
ಆರ್ಟಿಸ್ಟ್ ಅವ್ರು ಬರಬೇಕು ಅಂತ.
ಆರ್ಟಿಸ್ಟು ಇರ್ತಾರೆ, ರೈತರುಗಳು ಇರ್ತಾರೆ, ಸಮಾಜ ಸೇವೆ ಮಾಡಿರೋರು ಯಾರು ಅಂಥವ್ರನ್ನ ಇದು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ.
ಪುಟ್ಟಕ್ಕನ ಮಕ್ಕಳಲ್ಲಿ ಕಂಟಿ ಅವ್ರು ಬರ್ಬೇಕಂತ ಆಸೆ. ಆಮೇಲೆ ಇನ್ಯಾರೂ ಇಲ್ಲ, ಅವರೊಬ್ಬರೇ ಇಷ್ಟ.
ಏನಾದ್ರು ಕಾಮನ್ ಪೀಪಲ್ ಬರಬೇಕು ಅಂತ ಇದೆಯಾ?
ಅವ್ರು ಮಾಡ್ದಾಗ ಬರ್ತಾರೆ, ಅವ್ರು ಮಾಡೇ ಇಲ್ಲ ಆ ಥರ ಏನು.
ಕಾಮನ್ ಪೀಪಲ್ಲು ಬಂದರೆ ಚೆನ್ನಾಗಿರುತ್ತೆ.
ನಿಮ್ಗೆ ಏನು ಅನ್ಸುತ್ತೆ ಕಾಮನ್ ಪೀಪಲ್?
ಬರಬೇಕು ಕಾಮನ್ ಪೀಪಲ್ಸ್.
ಅವರು ಬರಬೇಕು. ಬರೀ ಆರ್ಟಿಸ್ಟ್ ಬಂದರೆ ಚೆನ್ನಾಗಿರಲ್ಲ, ಪಾಪ ಕಾಮನ್ ಪೀಪಲ್ಲು ಬರಬೇಕು. ಕಷ್ಟದಲ್ಲಿ ಇರ್ತಾರೆ, ತುಂಬ ಬಡವರು ಇರ್ತಾರೆ,
ಅವ್ರಿಗೆ ಬೇಕು,
ಅವ್ರಿಗೂ ಚಾನ್ಸ್ ಸಿಗಬೇಕು, ಅವರು ಇದು ಮಾಡಿ ಪ್ಲೇ ಮಾಡಬೇಕು.
ಆ್ಯಕ್ಚುಲಿ ನೋಡಿ, ಫಸ್ಟ್ ಸೀಸನು ಸೆಕೆಂಡ್ ಸೀಸನು ನಾನು ಒಂದು ದಿನನೂ ತಪ್ಪದೆ ನೋಡ್ತಾ ಇದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕೆಂದರೆ ನಮಗೆ ಒಂದು cinema ಹೀರೋ ಹೀರೋಯಿನ್ಸ್ಗಳು ಬಂದಾಗ ಅವ್ರ ಬಗ್ಗೆ ಏನೋ ಒಂದು ಕಾನ್ಸಂಟ್ರೇಷನ್ ಅಥವಾ ಅವ್ರ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಅವ್ರದ್ದು ಓಪನ್ ಅಪ್ ಮೈಂಡ್ ಆಗ್ತಾರಲ್ಲ ಒಳಗಡೆ ಎಲ್ಲ ಗೇಮ್ಸೆಲ್ಲ, ಏನೋ ಅವ್ರ ಬಗ್ಗೆ ಕೇಳಬೇಕು ಕುತೂಹಲ ಇರುತ್ತೆ. ಸೊ ಆವಾಗ ಒಂದು ಸ್ವಲ್ಪ ಏನೋ ಇಂಟ್ರೆಸ್ಟ್ ಇರುತ್ತೆ. ಸೊ ಈಗೆಲ್ಲ ಸೀರಿಯಲ್ ಆ್ಯಕ್ಟ್ರು ಅವರು ಇವರು ಬಂದಾಗ ಬರೀ ಒಂಥರ ಏನೋ ಎಂಟರ್ಟೈನ್ಮೆಂಟ್ ಇಲ್ಲ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಯಾವುದೇ ಟಿವಿಗಳಲ್ಲಿ ಏನೇ ಪ್ರೋಗ್ರಾಮ್ ಬಂದರೂ ಜನಗಳು ಒಂದು ಎಂಟರ್ಟೈನ್ಮೆಂಟ್ ಇರಬೇಕು, ಇಲ್ಲಾಂದರೆ ಅದರಲ್ಲೊಂದು ಮಾರಲ್ ಇದಿರಬೇಕು.
ಸೊ ಇದು ಬಿಗ್ಬಾಸ್ ಈ ಸೀಸನಲ್ಲಿ ಬರೀ ಏನೋ ಅಷ್ಟೊಂದು ಇಂಟ್ರೆಸ್ಟ್ ಈ ನಡುವೆ ಸೀಸನ್ಗಳಲ್ಲಿ ಇಲ್ಲ ಆ್ಯಕ್ಚುಲಿ. ಸೊ ಅದರಿಂದ ಏನು ಯೂಸ್ ಅಂತ ಖಂಡಿತ ಗೊತ್ತಿಲ್ಲ. ಬಟ್ ನೋಡ್ತಾ ಇದ್ದಾರೆ ಜನ, ಅದೇನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಬಟ್ ನಾನಂತೂ ಫಸ್ಟು ಸೆಕೆಂಡು ಎಲ್ಲ ಸೀರಿಯಸ್ಸಾಗಿ ನೋಡಿದೆ. ಆಮೇಲೆ ಆಮೇಲೆ ನನಗೆ ಬೋರ್ ಅನ್ನಿಸ್ತು, ಇದರಿಂದ ಏನು ಯೂಸ್ ಇಲ್ಲ ಅನ್ನಿಸ್ತು. ಬಟ್ ಈ 9 ಸೀಸನಲ್ಲಿ ಅವಾಗವಾಗ ಸೊ ಸ್ಯಾಟರ್ಡೆ ಸಂಡೇ ಫ್ರೀ ಇರ್ತೀವಲ್ವ, ಸೊ
ನಾನು ಹೋಗೋಣ ಅಂತೀನಿ.
ಓಕೆ, ಕಾಮನ್ ಪೀಪಲ್ ಚಾನ್ಸ್ ಇರಲಿ ಅಂತ ಹೇಳ್ತೀರಾ?
ಸಿಗಲಿ ಅಂತ.
ಹೌದು,
ಸಿಕ್ಕರೆ ಎಲ್ಲರೂ ಮಾಡ್ಬೋದು.
ನಿಮ್ಮ ಪ್ರಕಾರ ಕಾಮನ್ ಪೀಪಲ್ ಜಾಸ್ತಿ ಇದು ಕೊಡಲಿ ಅಂತಾನೆ?
ಇಲ್ಲ, ಸೆಲೆಬ್ರಿಟೀಸು ಇರಲಿ, ಕಾಮನ್ ಪೀಪಲ್ ಜೊತೆಗಿದ್ರೆ ಹೇಳೋಕ್ಕಾಗಲ್ಲ, ಅಕಾರ್ಡಿಂಗ್ ಟು their luck.
ಬೇರೆಯವ್ರಿಗೆಲ್ಲ chances ಇರುತ್ತೆ, ಸೊ ತುಂಬ ಚಾನ್ಸಸ್ ಇರುತ್ತೆ. ಕಾಮನ್ ಮ್ಯಾನ್ ಹೋದ್ರೆ ತುಂಬ ಒಳ್ಳೇದು ಅಂತ ನಮಗನ್ಸುತ್ತೆ.
ಕಾಮನ್ ಪೀಪಲ್ ಚಾನ್ಸ್ ಕೊಡಬೇಕು ಆ್ಯಕ್ಚುಲಿ. ಬೇರೆ ಸೆಲೆಬ್ರಿಟೀಸ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕಾಮನ್ ಪೀಪಲ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಈ ಸಲ ತುಂಬ ಚೆನ್ನಾಗಿತ್ತು. ಸೀಸನ್ 10 ತುಂಬ ತುಂಬ ಚೆನ್ನಾಗಿತ್ತು. ನಾವು ಆ್ಯಕ್ಚುಲಿ ಟಿವಿಯಲ್ಲಿ ನೋಡ್ತಾ ಇರಲಿಲ್ಲ, ನಾವು ಮೊಬೈಲಲ್ಲಿ ಫೇಸ್ಬುಕ್ಕಲ್ಲಿ ರಿವ್ಯೂಸ್ ನೋಡ್ತಾ ಇದ್ವಿ, ಚೆನ್ನಾಗಿತ್ತು.
ನೆಕ್ಸ್ಟ್ ಸೀಸನ್ಗ
ನಿಮ್ಮ ಫೇವ್ರೆಟ್ ಆ್ಯಕ್ಟರ್ಸ್ ಯಾರಾದರೂ ಇರಬೇಕಾ? ಆ್ಯಕ್ಟ್ರೆಸ್, ಆ್ಯಕ್ಟರ್, ಅದು ಕಾಮನ್ ಪೀಪಲ್ ಜನ ಇದ್ದರೆ?
ಹಾಂ, ಕಾಮನ್ ಪೀಪಲ್ ಒಂದು ಶೋ ಇತ್ತು, ಚೆನ್ನಾಗಿತ್ತು. ಮತ್ತೆ ಆ ಥರದ್ದು ಯಾವ್ದಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಂಗೆ ಆ ಥರ ಯಾರು ಹೋಗ್ಬೇಕು ಅಷ್ಟೊಂದೆಲ್ಲ ಕ್ರೇಜ್ ಇಲ್ಲ.
ಓಕೆ, ನಿಮಗೆ?
ನಮಗೂ ಅಂತ ಎಲ್ಲ
ಇವ್ರು ಬರಬೇಕು ಅಂತ ಆಸೆ ಏನಿಲ್ವಾ ನೆಕ್ಸ್ಟ್ ಸೀಸನ್ಗೆ? ಇವ್ರು ನೋಡಬೇಕು, ಕಾಮನ್ ಪೀಪಲ್ಸ್ ಹೋಗ್ಬೇಕಾ?
ಲೈಕ್ ಕಾಮನ್ ಪೀಪಲ್ಸ್ ಸ್ವಲ್ಪ ಜನ ಲೈಕ್ ಆ್ಯಕ್ಟರ್ಸ್ ಏನಿದ್ದಾರೆ,
ಫೇವ್ರೆಟ್ ಆ್ಯಕ್ಟರ್ ಯಾರಾದರೂ?
ಅಂದರೆ ಲೈಕ್ ನಾವು ಅನ್ಕೊಂಡಿರೋ ಸೀರಿಯಲ್. ಓಕೆ, ಸುದೀಪ್ ಅವ್ರ ಫೇವ್ರೆಟ್ ಆ್ಯಕ್ಟರ್, ಅವ್ರು ಹೋಗೋಕ್ಕಾಗಲ್ಲ. ಸೀರಿಯಲಲ್ಲಿ ಅಂತಂದರೆ ನಾವು ಇವಾಗ ನೋಡ್ತಾ ಇರೋ ಸೀರಿಯಲ್ ಪ್ರಕಾರ ಸೀತಾರಾಮದಲ್ಲಿ ಇದಾರಲ್ಲ, ಲೈಕ್ ವೈಷ್ಣವಿ ಅವರು ಆಲ್ರೆಡಿ ಹೋಗಿ ಬಂದಿದ್ದಾರೆ. ರಾಮ್ ಅವರು ಹೋಗ್ಬೋದು.
ನನಗೂ ಅಷ್ಟೇ, ಏನು ಆ ಥರ ಏನು ಸ್ಪೆಸಿಫಿಕ್ ಇಲ್ಲ, ಆ ಥರ ಏನು ಸ್ಪೆಸಿಫಿಕ್ ಇಲ್ಲ. ಎಂಟರ್ಟೈನಿಂಗ್ ಆಗಿರಬೇಕು. ಸೊ ಆ ಥರ ಕಂಟೆಸ್ಟೆಂಟ್ ನೋಡಿಕೊಂಡು ಅವ್ರು ಸೆಲೆಕ್ಟ್ ಮಾಡ್ಬೋದು. ಕಾಮನ್ ಪೀಪಲ್ ಇರಲಿ, 50-50.
ಯಾಕಂದರೆ ಇವಾಗ ಕಾಮನ್ ಪೀಪಲ್ ಅಂತ ನಾವು ನೋಡಿದ್ರೆ ಲಾಸ್ಟ್ ವೀಕ್ ಚಂದನ್ ಶೆಟ್ಟಿ ಅವರೆಲ್ಲ ಇರಬೇಕಾದ್ರೆ ಇದ್ರು ಕಾಮನ್ ಪೀಪಲ್ಸ್, ಅವರು ಫೈನಲ್ವರೆಗೂ ಬಂದು ವಿನ್ ಆದರು. ಯಾಕಂದರೆ ಅವರು ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು. ಅದೇ ಥರ ಯಾರಾದರೂ ಎಂಟರ್ಟೈನ್ ಮಾಡೋ ಥರ ಇದ್ದರೆ ಅವ್ರು ಬಂದರೆ ಓಕೆ.
ನಾವೆಲ್ಲ ಹೇಳಿದ್ರೆ ಯಾರು ಬರಲ್ವಲ್ಲ, they need to guess ಅಷ್ಟೇ.
ನಿಮ್ಮ ಫೇವ್ರೆಟ್?
ಫೇವ್ರೇಟ್ ಅಂತ ಏನೂ ಇಲ್ಲ, ಕಂಟೆಸ್ಟೆಂಟ್ಸ್ ಯಾರು ಬಂದರೂ ಅವ್ರು ಕರೆಕ್ಟಾಗಿ ಆಡಿದ್ರೆ ನಾವು ಲೈಕ್ ಮಾಡ್ತೀವಿ ಅಷ್ಟೇ.
ಕಾಮನ್ ಪೀಪಲ್ ಯಾರಾದರೂ ಹೋಗ್ಬೇಕಾ?
Yes, of course. Common people ಬಂದರೆ ನಮಗೂ ಗೊತ್ತಾಗುತ್ತೆ ಯಾರೇನು ಮಾಡಿದ್ದಾರೆ. ಯೂಶ್ವಲಿ ಮಾಡಿದವ್ರನ್ನ ಎಲ್ಲರನ್ನೂ ಕರೆಸ್ಬಿಟ್ಟು ತೋರಿಸಿದ್ರೆ ಅದರಲ್ಲಿ ಏನೂ ಇರಲ್ಲ ಆಶ್ಚರ್ಯ ಪಡುವಂಥದ್ದು. ಓಕೆ ಮಾಡಿದ್ದಾರೆ ತೋರಿಸಿದ್ದಾರೆ ಅಂತ ಆಗಾಗತ್ತೆ. ಸೊ ಯೂಶ್ವಲಿ ನಮ್ಗೆ ಗೊತ್ತಿಲ್ದಿರೋರು, ಈಗ ವರ್ತೂರ್ ಸಂತೋಷ್ ಅವ್ರು ಬಂದರು, ಯಾರಿಗೂ ಗೊತ್ತಿರಲಿಲ್ಲ. ಸೊ ಆ ಥರ ಕಂಟೆಸ್ಟೆಂಟ್ ಬಂದರೆ we feel happy. Usually like ಉತ್ತರ ಕನ್ನಡದವ್ರು ಬಂದರೆ we feel very happy.
Okay, ನೀವು ಉತ್ತರ ಕನ್ನಡದ?
ಎಸ್.
ಓಕೆ.
ನನ್ನ ಪ್ರಕಾರ ಹೆಣ್ಮಕ್ಳು ಯಾರಾದರೂ ಒಬ್ಬರು ಬಂದರೆ ಇಷ್ಟ ಆಗುತ್ತೆ.
ಓಕೆ, ಅವ್ರು ವಿನ್ ಆದ್ರೆ
ಇಷ್ಟು ಖುಷಿ ಆಗುತ್ತೆ ಅಂತ.
ನೆಕ್ಸ್ಟ್ ಸೀಸನ್ಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ಇದು ಮಾಡ್ತಾರಲ್ಲ, ಅವನ್ನೆಲ್ಲ ಕರ್ಕೊಂಡು ಇದು ಮಾಡಬೇಕು.
ಕಾಮನ್ ಪೀಪಲ್
ಇವಾಗ ಒಬ್ಬರು ಕಾಮಿಡಿ ಆ್ಯಕ್ಟ್ರಾಗಿ ಇವಾಗ ತುಕಾಲಿ ವೆಂಕಟೇಶ್ ಅವ್ರು ಬಂದ್ರಲ್ಲ, ಫಸ್ಟ್ ಸೀಸನಲ್ಲಿ ಬಂದ್ರಲ್ಲ ಯಾರು, ವಿಜಯ ರಾಘವೇಂದ್ರ ಮತ್ತು ಅರುಣ್ ಸಾಗರು ಮತ್ತು ಸೃಜನ್ ಲೋಕೇಶು, ಆ ಥರ ಕಂಟೆಸ್ಟೆಂಟ್ಗಳನ್ನ ಕರ್ಕೊಂಬರ್ಬೋದು. ಅದರಲ್ಲಿ ಚಿಕ್ಕಣ್ಣವರೇ ಆಗಿರ್ಬೋದು, ಇವಾಗ ಹೊಸ ಪ್ರತಿಭೆಗಳು ಎಷ್ಟೊಂದು ಜನ ಇದ್ದಾರೆ, ಅವರೆಲ್ಲ ಗುರುತಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದೇ ನೆಕ್ಸ್ಟ್ ಸೀಸನ್ಗೆ ಅದನ್ನೇ ಸೇಮ್ ಅವರೇ ರೀಲ್ಸ್ ಮಾಡೋರು, ಟಿಕ್ ಟಾಕ್ ಮಾಡೋರು ಅವ್ರನ್ನೇ ಹಾಕ್ಕೊಳ್ತಾರೆ.
ಹಾಕೊಳ್ತಾರೆ. ನಿಮ್ಗೆ ಯಾರು ಬರಬೇಕು?
ನನಗೂ ಅವರೇ ಬರಲಿ ಬಿಡಿ, ಅವರು ಬೆಳೀಲಿ. ಎಷ್ಟು ದಿವಸ ಅಂತ ಬರ್ತಾರೆ ಫಿಲಮ್ ಇಂಡಸ್ಟ್ರಿಯವ್ರು, ಅವರು ಬರಲಿ.
ಇದೇ ಥರ ಬರಬೇಕು ಅಂತ ಅನ್ಸುತ್ತೆ. ಇದೇ ಥರ ಸ್ಟ್ರಾಂಗ್ ಆಗಿ ಆಡಬೇಕು. ನೆಕ್ಸ್ಟ್ ವಿನ್ನರು ನಾನು ಮಹಿಳೆಯರಾಗಬೇಕು ಅಂತ ಇಷ್ಟ ನಮಗೆ ಅಲ್ಲಿ.
ಅಂದ್ರೆ ಇವಾಗ ನಮ್ಮ ಥರ ಕಾಮನ್ ಪೀಪಲ್ ಬರಬೇಕಾ ಅಥವಾ ಆರ್ಟಿಸ್ಟ್ಗಳು ಜಾಸ್ತಿ ಇರಬೇಕಾ ಈ ಥರ?
ಕಾಮನ್ ಪೀಪಲ್ಗಿಂತ ಸಾಧನೆ ಮಾಡಿರೋರು ಬಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವರು ಸಾಧನೆ ಮಾಡಿ ಅಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅವರು ಯಾರು ಅಂತ. ಆದಷ್ಟು ಬಡ ಕುಟುಂಬದಿಂದ ಬಂದಿರೋರು ಬಂದರೆ ತುಂಬ ಖುಷಿ ಆಗುತ್ತೆ.